ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮ ಆದ್ಯ ನಿಧಿ ಕ್ರಿಯೇಷನ್ಸ್ಗೆ ಸ್ವಾಗತ. ಇದು ಹಬ್ಬದ ಹಿಂದಿನ ದಿನದ ವ್ಲಾಗ್. ಹಿಂದಿನ ದಿನವೇ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡಿ, ಬಾಗಿಲಿಗೆ ಬೇವಿನ ಸೊಪ್ಪೆಲ್ಲ ಹಾಕಿ ಮನೆಯಲ್ಲಿ ದೇವ್ರ ದೀಪ ಎಲ್ಲ ತೊಳೆದು ಬೆಳಗ್ಗೆನೇ ಎರಡು ಗಂಟೆಗೇ ಎದ್ದು ಶುಕ್ರವಾರನೇ ದೇವ್ರ ದೀಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದು ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿ ಊರಿಗೆ ಹೊರಡಬೇಕು ಅಂತ ನಮ್ಮೂರಿಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹಬ್ಬದ ದಿನ ಏನೇನು ಇಟ್ಟು ಪೂಜೆ ಮಾಡ್ತೀವಿ ಅದನ್ನು ಹಿಂದಿನ ದಿನವೇ ಇಟ್ಟು ಪೂಜೆ ಮಾಡಿಬಿಟ್ಟೆ. ಯಾಕಂದರೆ ಹಬ್ಬದ ದಿನ ಇರಲ್ಲ, ನಾನು ಊರಿಗೆ ಹೋಗಬೇಕು ಅಂತ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮ ಊರಿಗೆ ಹೋಗಿ ರೆಡಿಯಾಗಿ ಅಲ್ಲಿಂದ ಹೊರಡಬೇಕು. ಅದಕ್ಕಾಗಿ ನಾವು ಅಮಾವಾಸ್ಯೆ ದಿನ ಪೂಜೆ ಮಾಡೋದೇ ನಮ್ಮ ಮನೆಯ ಪದ್ಧತಿ. ಊರಿಗೆ ರೆಡಿಯಾಗಿ ಹೊರಟುವ ಸರಗೂರು ಮಹದೇಶ್ವರನ ದೇವಸ್ಥಾನಕ್ಕೆ. ಇದೇ ನೋಡಿ ಸರಗೂರು ಮಹದೇಶ್ವರನ ದೇವಸ್ಥಾನ. ಎಂಟ್ರೆನ್ಸಲ್ಲೇ ಮಹದೇಶ್ವರನ ಇನ್ನೊಂದು ದೇವಸ್ಥಾನ ಇದೆ. ಅಲ್ಲಿಂದ ಪೆಂಜನ್ ಸೇವೆ ಮಾಡಿಕೊಂಡು ಇಲ್ಲಿಗೆ ಬರಬೇಕು. ಅಲ್ಲಿಂದ ಪೆಂಜನ್ ಸೇವೆ ಮಾಡಿಕೊಂಡು ಬಂದ್ವಿ. ಇಲ್ಲಿ ಒಳಗಡೆ ಎಲ್ಲ ಫುಲ್ಲು ಹೋಗೋಕ್ಕೆ ಕಾಲೆಲ್ಲ ಸುಟ್ಟು ಹೋಗ್ತಾಯಿದೆ, ಚೆನ್ನಾಗಿ ಬಿಸಿಲು ಬೇರೆ ಕಾದೋಗಿದೆ. ಪೆಂಜನ್ ಸೇವೆ ಎಲ್ಲ ಮಾಡಿ ಇಲ್ಲಿ ತಗೊಬಂದು ನಾವು ಪೆಂಜಲ್ ಪೂಜೆ ಮಾಡಿರೋದನ್ನು ಇಲ್ಲಿ ಹಾಕಬೇಕು ಕೆಂಡಕ್ಕೆ. ಇಲ್ಲಿ ಹಾಕಿ ಇನ್ನು ದೇವ್ರ ದರ್ಶನ ಮಾಡ್ಕೊಂಡ್ವಿ. ರಾಮಾಂಬಿಕಾ ಅಥವಾ ಅಥವಾ Ram ರಾಮವ್ವ ಅಂತ ಕರೀತಾರೆ. ಇದು ಪಕ್ಕದಲ್ಲೇ ಇರೋದು ಮಹದೇಶ್ವರನ ದೇವಸ್ಥಾನ. ಇದು ಮಾದಪ್ಪನೇ ಮೇ ಎಂಟ್ರೆನ್ಸಲ್ಲಿ ಇರಬೇ ಬರಬೇಕಾದ್ರೆ ಸಿಗುತ್ತೆ ಆ ದೇವ್ ದೇವಸ್ಥಾನ ಇದು. ಇದು ತಲಕಾಡು ಮತ್ತು ಮುಡ್ತೆರೆ ಹೋಗೋ ರೋಡಲ್ಲಿ ಸಿಗುತ್ತೆ ನೋಡಿ. ಈ ಥರ ಪೆಂಜು ಸೇವೆ ಮಾಡಬೇಕು, ಈ ಥರ ದೇವಸ್ಥಾನ ಸುತ್ತ ಮಾಡಬೇಕು. ಪೆಂಜಿನ ಸೇವೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಇನ್ನು ಹೊರಟಿದ್ದು ಮುಟ್ನಳ್ಳಿ ತೋಪಿಗೆ. ಅಲ್ಲಿಂದ ಒಂದು ಆ ಎರಡು ಕಿಲೋಮೀಟ್ರ್ ಅಷ್ಟೇ ಆಟೋ ಬರೋದು. ಅಲ್ಲಿಂದ ನಡ್ಕೊಂಡೇ ಬರಬೇಕು. ನಾವು ನಡ್ಕೊಂಡೇ ಬಂದ್ವಿ. ಮುಟ್ನಳ್ಳಿ ತೋಪಲ್ಲಿ ಯಾವುದೇ ಇರುತ್ತೆ ಅಂದರೆ Doddamma Thaye ದೇವರು ನೆಲೆಸಿ ನೆಲೆಸಿದೆ ಇಲ್ಲಿ. ಇನ್ನು ಪೂಜೆ ಇಲ್ಲೂ ಮಾ ಪೂಜೆ ಮಾಡಿಸ್ಬೇಕಿತ್ತು, ಅದಕ್ಕೋಸ್ಕರ ತೆಂಗಿನಕಾಯಿ ಎಲ್ಲ ತೊಗೊಂಡು ಪೂಜೆ ಮಾಡ್ಸೋಕ್ಕೆ ನಾವು ಕ್ಯೂ ಲೈನ್ಗೆ ಹೋಗ್ಬೇಕು. ಇಲ್ಲೂ ಕ್ಯೂ ಲೈನು, ಎಲ್ಲೋದ್ರೂ ಕ್ಯೂ ಲೈನಲ್ಲೇ ನಿಂತ್ಕೊಂಡು ನಾವು ಪೂಜೆ ಮಾಡಿಸ್ಬೇಕು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕಂಡಾಯಗಳು ಇರುತ್ತೆ. ಆ ಕಂಡಾಯಗಳಿಗೆ ಅದಕ್ಕೂ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮೂರವರೆಲ್ಲ ಒಂದು ಒಂದು ಕಡೆ ಎಲ್ಲರೂ ಸೇರ್ತಾರೆ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ಅಲ್ಲಿಗೆ. ನೋಡಿ ಎಷ್ಟು ದೂರ, ಇಲ್ಲೂ ನಡ್ಕೊಂಡೇ ಹೋಗೋದೇ, ಎಲ್ಲೂ ವೆಹಿಕಲ್ ಹೋಗೋದೇ ಇಲ್ಲ, ಬರೀ ನಡ್ಕೊಂಡೇ ಹೋಗಬೇಕು. ನಮ್ಮಪ್ಪ ಅಮ್ಮ, ನನ್ನ ತಮ್ಮನ ಮಗಳು, ನನ್ನ ಮಕ್ಕಳು ಇಷ್ಟು ಜನ ಹೋಗಿದ್ವು. ನಮ್ಮ ಯಜ್ ನಮ್ಮ ಯಜಮಾನ್ರು ಬಂದಿಲ್ಲ, ಅವರಿಗೆ ರಜೆ ಇಲ್ಲ ಅಂತ ನಾವೇ ಹೋಗಿದ್ವಿ. ಅವರು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮನೇಲೇ ಕಜ್ಜಾಯದ ಬುತ್ತಿ ಕಟ್ಕೊಂಡು ಬಂದಿದ್ದೀವಿ, ಮತ್ತು ಪುಳಿಯೋಗರೆ ಕಟ್ಕೊಂಬಂದಿದ್ದೀವಿ, ಅಥವಾ ಅಥವಾ ಹುಳಿ ಅನ್ನ, ಚಿತ್ರಾನ್ನ, ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿ ತಗೊಂಡು ಬಂದಿರ್ತಾರೆ. ಇದನ್ನು ದೇವರಿಗೆ ಅರ್ಪಿಸಬೇಕು ನಾವು ತಂದಿರೋಂಥ ಬುತ್ತಿನ, Kajjaya, ತುಪ್ಪ ಎಲ್ಲನೂ. ಈ ಥರ ನೋಡಿ ಇಲ್ಲಿ ದೇವರೆಲ್ಲ ಇಟ್ಟಿರ್ತಾರೆ, ಈ ಥರ ಅರ್ಪಿಸ್ಬೇಕು ನೋಡಿ. ಅಲ್ಲಿ ಅನ್ನ ಎಲ್ಲ ಇಟ್ಟು ಹಾಕಿರ್ತಾರೆ ನೋಡಿ. ಅಲ್ಲಿಗೆ ತೊಗೊಂಡು ಬಂದಿರೋದ್ರನ್ನು ಈ ಥರ ಸ್ವಲ್ಪ ಸ್ವಲ್ಪ ಎಲ್ಲರ ಹತ್ರ ಈಸ್ಕೊಂಡು ದೇವ್ರಿಗೆ ಎಡೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಾವು ಊಟ ಮಾಡಬೇಕು. ಇವಾಗ ನೋಡಿ ನಾವೆಲ್ಲ ಊಟ ಮಾಡೋಕ್ಕೆ ಕೂತಿದ್ದೀವಿ. ತಂದಿರೋ ಬುತ್ತಿನ ನಾವು ಬಿಚ್ಚಿ ಅದನ್ನು ನಾವು ಹಾಕ್ಕೊಂಡು ಊಟ ಮಾಡಬೇಕು. ನಾವು ಕೊಟ್ಟಿದ್ದನ್ನು ಅವರು ಪ್ರಸಾದವಾಗಿ ಎಲ್ಲರಿಗೂ ಹಂಚ್ತಾರೆ, Kajjaya, ತುಪ್ಪ. ನಾವು ಹುಳಿಯನ್ನು ಮಾಡ್ಕೊಂಡು ಹೋಗಿದ್ವು, ಅದಕ್ಕಾಗಿ ನಾವು ಎಲ್ಲರಿಗೂ ಊಟ ಮಾ ಊಟ ಎಲ್ಲ ಮುಗಿಸ್ಕೊಂಡು ನೋಡ್ಬೋದು. ಇಲ್ಲಿ ನಮ್ಮೂರಿನವರೆಲ್ಲ, ಇವರೆಲ್ಲ ನಮ್ಮೂರಿನವರು, ಅವ್ರವ್ರು ತಂದಿರೋಂಥ ಬುತ್ತಿನ ಅವರು ಎಲ್ಲರೂ ಊಟ ಮಾಡಿ ಮಾಡ್ತಾಯಿದ್ದಾರೆ. ಇದೆಲ್ಲ ಊಟ ಮುಗಿಸ್ಕೊಂಡು ಮತ್ತೆ ನಡ್ಕೊಂಡೇ ಹೋಗಬೇಕು ಬೊಪ್ಪೇಗೌಡನ ಪುರಕ್ಕೆ. ಈ ಥರ ಈ ಥರ ಎಲ್ಲ ನಮ್ಮೂರಿನಲ್ಲಿ ಮಾಡುವಂಥ ಸಂಪ್ರದಾಯ. ಇದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಜಾತ್ರೆಗೆ ಹೋಗಿ ನನ್ನ ಮದುವೆಗೆ ಮುಂಚೆ ನಾನು ಜಾತ್ರೆಗೆ ಹೋಗಿದ್ದು. ಅದಾದಮೇಲೆ ಇವಾಗ ಇದು ನಮ್ಮ ಮನೆ ದೇವರೇ ಆಗಿರೋದ್ರಿಂದ ಈಗ ನಾನು ಬಂದಿದ್ದೀನಿ, ಹೋಗೋಣ ರಜಾ ಇತ್ತು ಮಕ್ಳಿಗೆ ಅಂತ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಬೊಪ್ಪೇಗೌಡನ ಪುರಗೆ ನಮ್ಮ ನಡಿಗೆ ನಡ್ಕೊಂಡೇ, ಪಾಪ ನನ್ನ ತಮ್ಮನ ಮಗಳು ನನ್ನ ಮಗಳು ಎಲ್ಲ ನಡ್ಕೊಂಡೇ ಬರ್ತಾ ಇದ್ದಾರೆ. ತುಂಬಾ ಜನ ಇರೋದ್ರಿಂದ ಗಾಡಿಗಳು ಬಿಡಲ್ಲ, ನಾವು ನಡ್ಕೊಂಡೇ ಬರಬೇಕು. ಇನ್ನು ಬೊಪ್ಪೇಗೌಡನ ಪುರ ಹತ್ರ ಬಂದಾಯಿತು ನಡ್ಕೊಂಡು. ಇನ್ನು ದೇವ್ರ ದರ್ಶನ ಮಾಡೋಕೆ ಅಂದ್ಕೊಂಡು ಕ್ಯೂ ಲೈನಲ್ಲಿ ಹೋಗ್ತಾ ಇದ್ದೀವಿ. ಮೂರು ಗಂಟೆಯಿಂದನೇ ಬಾಗಿಲು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸ್ವಾಮಿಗಳು ಬಂದಮೇಲೆ ತೆಗೆಯೋದು ಅಂತ. ಇವಾಗ ಬಂದರು ನೋಡಿ, ನಾನು ಇಲ್ಲಿ ಝೂಮ್ ಮಾಡಿ ನೋ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಟೋಪಿ ಹಾಕೊಂಡು ಇಲ್ಲಿ ಬರ್ತಾ ಇದ್ದಾರಲ್ಲ, ಅವರೇ ಸ್ವಾಮೀಜಿ. ಅವ್ರು ಬಂದಾದ್ಮೇಲೆ ಬಾಗಿಲು ತೆಗೆಯೋದು, ಮಠ ನುಗ್ಗಬೇಕು ಅಂತ ಹೇಳಿ ಅವರು ಬಾಗಿಲು ತೆಗಿಲಿಲ್ಲ. ಏಳು ಗಂಟೆ ಆದ್ರೂ ತೆಗಿಲಿಲ್ಲ ನೋಡಿ. ಅವರೆಲ್ಲ ಬಂದಾದಮೇಲೆ ಅಲ್ಲಿ ನಾನು ಮೊದಲೇ ಹೇಳಿದಂಗೆ ಕಂಡಾಯಗಳಿದ್ವಲ್ಲ, ಅದೆಲ್ಲ ಅದ್ರ ಜೊತೆ ಬಂದು ಅವರು ಮಠ ನುಗ್ಗಬೇಕು. ಇದು ಪದ್ಧತಿ, ವರ್ಷ ವರ್ಷ ನಡೆಯುವಂಥ ಪದ್ಧತಿ ಇದು ಬೊಪ್ಪೇಗೌಡನಪುರದಲ್ಲಿ. ಇದೇ ನಮಗೆ ಹಬ್ಬ ರೀತಿ ಇರುತ್ತೆ. ಸ್ವಾಮೀಜಿಯವರೆಲ್ಲ ನೋಡಿಕೊಂಡು ಬಾಗಿಲು ತೆಗಿತಾರೆ ಅಂತ ಕೂತ್ಕೊಂಡ್ವಿ. ಆರೂವರೆವರೆಗೂ ಕೂತ್ಕೊಂಡ್ವಿ. ಮಕ್ಕಳೆಲ್ಲ ಅಳಕ್ಕೆ ಸ್ಟಾರ್ಟ್ ಮಾಡಿದರು, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ. ಇನ್ನು ನಡ್ಕೊಂಡು ಮತ್ತೆ ನಡ್ಕೊಂಡೇ ಹೋಗಬೇಕು ಬಸ್ ಸ್ಟಾಪ್ಗೆ. ಅದಕ್ಕೋಸ್ಕರ ನಾವು ಬಂದುಬಿಟ್ವಿ. ಇಲ್ಲಿ ವರ್ಷಕ್ಕೆ ಒಂದು ಸರಿನ ಅಷ್ಟೇ ದೇವ್ರು ನೋಡೋಕ್ಕೆ ಬಾಗಿಲು ತೆಗೆಯೋದು. ಡೈಲಿ ಪೂಜೆ ಇದೆ, ಜನ ನೋಡೋಕ್ಕಷ್ಟೇ ವರ್ಷಕ್ಕೆ ಒಂದು ಸರಿನೇ ಬಾಗಿಲು ತೆಗೆಯೋದು. ಹಾಗಾಗಿ ವರ್ಷಕ್ಕೆ ಒಂದು ಸರಿನೇ ಜಾತ್ರೆ ಮಾಡಿ ಜಾತ್ರೆಗೆ ಹೋಗೋದು. ಇನ್ನು ನೈಟು ಬಂದಮೇಲೆ ನಾನು ನಾ ಬೆಳಗ್ಗೆ ಯುಗಾದಿ ಹಬ್ಬ ಇದೆ ಅಲ್ವಾ, ಅಕ್ಕಪಕ್ಕದ ಮನೆಯಲ್ಲಿ ಹುಡುಗರೆಲ್ಲ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲನೇ ಬಾರಿ ಬರುತ್ತೆ, ನೋ ನೀವೇ ಮೊದಲನೇ ಬಾರಿ ನೋಡ್ಬೋದು. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye.